ಕತ್ತಲೆ ಬಸದಿ ಹೆಸರಿಗೆ ತಕ್ಕಂತೆ ಈ ಬಸದಿಯ ಒಳಗೆಲ್ಲ ಕತ್ತಲೆ ತುಂಬಿತ್ತು. ಪೂಜೆ ಪುನಸ್ಕಾರಗಳಿಲ್ಲದ ಇಲ್ಲಿಯ ದೇವಾಲಯಗಳು ಅಸಂಖ್ಯಾತ ಬಾವಲಿಗಳ ಆವಾಸ ಸ್ಥಾನವಾಗಿತ್ತು. ಈ ಐತಿಹಾಸಿಕ ಗುಪ್ತ ರತ್ನವನ್ನ ಹುಡುಕಿ ಅಂದಿನ ಬಾರ್ಕೂರು ಪ್ರಾಂತ್ಯದೆಡೆಗೆ ಸಾಗಿದ್ದ ಮುನ್ನೂರ ಅರವತ್ತೈದು ದೇವಾಲಯವನ್ನ ಒಂದೇ ಪ್ರಾಂತ್ಯದಲ್ಲಿ ಹೊಂದಿದ್ದ ಅಳೂಪ ಅರಸರ ರಾಜಧಾನಿಯಾಗಿದ್ದ ನಿತ್ಯೋತ್ಸವದ ನಾಡು ಎಂದು ಕರೆಯುತ್ತಿದ್ದ ಈ ಬಾರ್ಕೂರಿನ ಇತಿಹಾಸ, ಈ ನೆಲದ ಕಲೆ, ಸಂಸ್ಕೃತಿ, ಪರಂಪರೆ ಅತ್ಯಂತ ವಿಶಾಲವಾಗಿದೆ. ಇಂದಿಗೆ ಇಲ್ಲಿ ಮುನ್ನೂರ ಅರವತ್ತೈದು ದೇವಾಲಯಗಳು ಕಾಣಸಿಗಲ್ಲ. ಕಾಲಗರ್ಭವನ್ನ ಸೇರಿ ಅಳಿದುಳಿದ ಕೆಲ ದೇವಾಲಯಗಳನ್ನ ಮಾತ್ರ ಕಾಣಬಹುದು. ಅವುಗಳಲ್ಲಿ ಈ ಕತ್ತಲೆ ಬಸದಿಯೂ ಒಂದಾಗಿದೆ. ಮುಖ್ಯ ದ್ವಾರದಲ್ಲೇ ಇರೋ ಇಪ್ಪತ್ತು ಅಡಿ ಎತ್ತರದ ಏಕಶಿಲಾ ಮಾನಸ್ತಂಭ ಜೈನ ಪರಂಪರೆಯನ್ನ ಪರಿಚಯಿಸುತ್ತೆ. ಮುಂದುವರಿದರೆ ಬರೀ ಬಸದಿಗಳಲ್ಲ, ಶಿವ ಮತ್ತು ವಿಷ್ಣುವಿನ ದೇವಾಲಯಗಳನ್ನು ಕಾಣಬಹುದಾಗಿರುತ್ತೆ. ಇಲ್ಲಿರೋ ಮೂರು ಗುಡಿಗಳು ಕೂಡ ಅವನತಿಯತ್ತ ಸರಿಯುತ್ತಿವೆ. ಅವುಗಳ ಅವಶೇಷಗಳು ಅಸ್ತವ್ಯಸ್ತವಾಗಿ ಬಿದ್ದಿವೆ. ಎತ್ತ ಕಣ್ಣು ಹಾಯಿಸಿದರೂ ಭಗ್ನಗೊಂಡ ವಿಗ್ರಹ ಶಿವಲಿಂಗಗಳ ಸಾಲೆ ಕಣ್ಣಿಗೆ ಬೀಳುತ್ತವೆ. ಈ ದೇವಾಲಯಗಳನ್ನ ಎಂಟರಿಂದ ಹತ್ತನೇ ಶತಮಾನದ ಆಸುಪಾಸಿನಲ್ಲಿ ಅಳೂಪ ಅರಸರು ನಿರ್ಮಿಸಿದ್ದು ಸಾವಿರ ವರ್ಷಗಳನ್ನ ಸವಿಸಿದರೂ ಇಂದಿಗೂ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿರೋ ಬಾರ್ಕೂರು ಸಂಸ್ಥಾನದ ಗತವೈಭವವನ್ನು ಮೆರೆಸುತ್ತಿರೋ ಈ ದೇವಾಲಯದ ವಾಸ್ತುಶಿಲ್ಪ ಮತ್ತು ನಿರ್ಮಾಣದ ಗುಣಮಟ್ಟ ಅದೆಂತದ್ದಿರಬಹುದು. ಈ ಬಾರ್ಕೂರನ್ನ ಕೆಳದಿಯ ಅರಸರು, ಅಳೂಪರು, ವಿಜಯನಗರದ ಅರಸರು, ಟಿಪ್ಪು ಸುಲ್ತಾನ್ ಸೇರಿದಂತೆ ಬ್ರಿಟಿಷರು ಆಳ್ತಾರೆ ಪ್ರಮುಖ ವ್ಯಾವಹಾರಿಕ ಕೇಂದ್ರವನ್ನಾಗಿ ಬಳಸಿಕೊಳ್ತಾರೆ. ಆ ಕಾಲದಲ್ಲೇ ದಾಳಿ ಕದನಗಳಿಂದ ಬಹುತೇಕ ದೇವಾಲಯಗಳು ನಾಶವಾಗಿರಬಹುದು. ದೇವಾಲಯಗಳ ನಾಡು ಧ್ವಂಸವಾಗಿ ಗುಡಿಗೋಪುರಗಳು ಮರೆಯಾಗಿದ್ದು ಬೇಸರದ ಸಂಗತಿಯದು. ಹೀಗೆ ಈ ದೇವಾಲಯ ಬಸದಿಗಳನ್ನ, ದ್ವಾರಪಾಲಕರ ಕೆತ್ತನೆಗಳನ್ನ, ಶಾಸನ ಕಲ್ಲುಗಳನ್ನ, ಧ್ವಂಸವಾದ ವಿಗ್ರಹಗಳನ್ನ, ಇಪ್ಪತ್ನಾಲ್ಕು ತೀರ್ಥಂಕರರ ಮೂರ್ತಿಗಳನ್ನ ಪೂಜಿಸಿದ್ದ ಪಾಣಿಪೀಠವನ್ನ, ಅಭಿಷೇಕ ಅಲಂಕಾರಗಳನ್ನ ಕಾಣದ ಶಿವಲಿಂಗಗಳನ್ನ, ಆ ಗುಡಿಗಳಲ್ಲಿ ನೆಲೆಸಿದ್ದ ಸಹಸ್ರಾರು ಬಾವಲಿಗಳನ್ನ ನೋಡುತ್ತಾ ಸುತ್ತು ಬಂದ ಇತಿಹಾಸದ ಪುಟಗಳನ್ನ ಸೇರಿದ ಈ ಬಾರ್ಕೂರಿನ ಗತವೈಭವ ಅಂದಿಗೆ ಹೇಗಿತ್ತೆಂಬುದರ ಕಲ್ಪನೆಯಲ್ಲೇ ಮರಳಿದ್ದೆ.